ಬರ್ತೀಯ ಇಲ್ಲ ಅದನ್ನ ಹೇಳ, ಅವ್ನು ಯಾಕೋ ಹೇಳ್ತಾವನೆ. ಏನ್ ಬರಲೇನಾ?
ಸಾಯ ತನಕ ನೀನು ಮಾತಾಡ್ಸಿದ್ರೆ ಪೆಟ್ನ ಹೊಡೆದ್ಬಿಡು. ಹಾಯ್ ಎಲ್ರಿಗೂ ನಮಸ್ಕಾರ ಗಾಯ್ಸ್, ಮತ್ತೊಂದು ಲಾಗ್ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ದಿನದ ಲಾಗು ಇಲ್ಲಿಂದ ಸ್ಟಾರ್ಟ್ ಆಗಿದೆ ಗಾಯ್ಸ್. ನಿನ್ನೆ ಲಾಗ್ನ ಆಲ್ರೆಡಿ ಎಡಿಟ್ ಮಾಡಿ, ನೈಟ್ ಎಡಿಟ್ ಮಾಡಿ, ನೈಟ್ ಅಪ್ಲೋಡ್ ಮಾಡಿ ಅನ್ಲಿಸ್ಟಿಂಗ್ ಹಾಕಿ ಇಟ್ಟಿದ್ದೀನಿ. ಸೊ ನಿಮಗೆ ಡೈಲಿ ಒಂಬತ್ತು ಗಂಟೆಗೆ ನನ್ನ ಲಾಗ್ ಸಿಗುತ್ತೆ, ನೋಡಿ. ಸೊ ಅಷ್ಟೇ ಗಾಯ್ಸ್, ನಿನ್ನೆ ಲಾಗ್ ಮಾಡಿ ಎಂಜಾಯ್ ಮಾಡಿ, ಇವತ್ತಿಂದ ನೋಡಿ ಎಂಜಾಯ್ ಮಾಡಿ, ಡೈಲಿ ಲಾಗ್ ನೋಡಿ ಎಂಜಾಯ್ ಮಾಡ್ತಾ ಇರಿ ಗಾಯ್ಸ್. ಹೆಂಗ್ ಗೊತ್ತಾ, ಅಂಗಡಿ ಹಾಲ್ ತರ ಇದು ಬೆಳ ಬೆಳಗ್ಗೆ ಎದ್ದು ಹಾಲ್ ತರಕ್ ಬಂದಿದ್ದೆ. ಹಾಲ್ ತಗೊಂಡು ಈಗ ಮನೆ ಹೋಗ್ತಾ ಇದೀನಿ. ಆ ಹುಡುಗರು ಸಿಕ್ಕಿದ್ರು ಲಾಗ್ ಮಾಡೋಣ ಅಂತ ಅನ್ಕೊಂಡೆ. ಎಲ್ಲಾರು ನೋಡಿ ಒಂಥರ ಮಾಡ್ಕೊಂತಾರೆ ಲಾಗ್ ಮಾಡೋವಾಗ, ಒಂಥರ ಮುಜುಗರ. ಹುಡುಗರು ಚೆಂಡ್ ಬಗ್ಸಿರ್ತಾರೆ, ಅವ್ರು ಮುಂದಕ್ಕೆ ಹೋಗ್ಬಿಡ್ತಾರೆ, ಬೈಕ್ ನಾಗ ಕೂತಿರ್ತಾರ, ಬರ್ರನ ಹೋಗ್ಬಿಡ್ತಾರೆ. ಎಲ್ಲೋ ಸ್ವಲ್ಪ ಜನಕ್ಕೆ ಗೊತ್ತಿದ್ದವ್ರು ಇದ್ದು ಬಿಡ್ತಾರೆ, ಕೆಲವೊಬ್ರು ಕ್ಯಾಮ್ರಾ ಮುಂದೆ ಬರಲ್ಲ. ಇದು ಕಷ್ಟ, ಇದನ್ನ ಕವರ್ ಮಾಡೋದ್ ಕಷ್ಟ. ನಾನು ಎಲ್ಲಾ ಎಲ್ಲಾ ಕಡೆ ಹೋಗ್ತಿರ್ತೀನಿ, ಅದನ್ನ ಲಾಗ್ ಮಾಡೋದ್ ಕಷ್ಟ. ಹುಡುಗರು ಯಾರು ಬರಲ್ಲ, ಮಾತಾಡೋ ಒಬ್ನೇ ಮಾತಾಡೋ ಆ ತರ ಆಗುತ್ತೆ. ಸೊ ಬೆಳಗ್ಗೆನೆ ಈಗ ಹೋಗಿ ಟೀ ಕುಡಿದು ಮನೆ ಹೋಗಿ ಸಿಗ್ತೀನಿ ಗಾಯ್ಸ್. ಒಂಬತ್ತು ಗಂಟೆಗೆ ಪಬ್ಲಿಷ್ ಮಾಡ್ತೀನಿ ವಿಡಿಯೋನ. ಡೈಲಿ ಒಂಬತ್ತು ಗಂಟೆ ವಿಡಿಯೋ ಬರುತ್ತೆ ನೋಡಿ. ಒಳ್ಳೆ ಸಪೋರ್ಟ್ ಕೊಡ್ತಾ ಇರಿ, ಇನ್ನೂ ಚೆನ್ನಾಗಿ ಸಪೋರ್ಟ್ ಕೊಡಿ. Thank you. Ice ಇಲ್ಲೇ ನಮ್ಮೂರಿಂದ ಒಂದ್ ಸ್ವಲ್ಪ ದೂರ ಬಂದಿದ್ದು ಆ ರೀಲ್ ಶೂಟ್ ಮಾಡಕ್ಕೆ. ನಾವು ನಮ್ಮ ಅಣ್ಣರು ನೋಡ್ರಿ ಹೆಂಗ್ ಕಾಣ್ತೈತಿ ಚಾನಲ್. ಅಣ್ಣ ಯಾವ ಬಿಟ್ರಲ್ಲ ನೀರಿಂದ? ಆ ರಿಯಾಲಿಟಿ ತೋರ್ಸ್ಬೇಕು
ನಿಮ್ಮನ್ನ ತಡೆದಿರುವವರು ಯಾರು?
ಅಂತ ನೋಡಿ. ಹಿಂಗ್ ಯಾಕೆ ಮೂವರ್ ಮೂರ್ ನಾಲ್ಕು ಜನ ಹುಡುಗಿಯರ ಮೆಸೇಜ್ ಮಾಡ್ತಾರೆ, ಕಮ್ಮಿ ಅದು.
ಯಾವಳ ಬೇಡಪ್ಪ.
ಏನು ಬರಲ್ಲ ಗೈಸ್. ಮುಗೀತು, ನಾವು ಶೂಟ್ ಮಾಡಿದ್ವಿ, ರೀಲ್ ಶೂಟ್ ಮಾಡಿದ್ವಿ ಒಂದೇ ಒಂದು. ಇವರು ನಮ್ಮ ಸಿನಿಮಾಟೋಗ್ರಫರು.
ಏ ಇಲ್ಲೇ ಎಷ್ಟು ವರ್ಷ ಆದ್ಗಿಲ್ಲ?
ಹಾ, ನಾವ್ ಎರಡು ವರ್ಷದ ಹಿಂದೆ ಒಂದು ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು ನಾವು ಒಂದು ವಿಡಿಯೋ ಮಾಡಿ.
ಎರಡು ವರ್ಷ ಆಯ್ತು ನಾನು ಇಲ್ಲಿ ಹೋಗಿ ಇಲ್ಲಿ ಮಾಡಿ ಎಷ್ಟು ವರ್ಷ ಆಯ್ತು? ಇಲ್ಲಿ ಮಾಡು, ನನ್ ಶರ್ಟ್ ನೀನ್ ಹಾಕೊಂಡ್, ನಿನ್ ಶರ್ಟ್ ನಾನ್ ಹಾಕೊಂಡ್. ತಳ್ಬಿಡ್ಲ ಮತ್ತೆ
ಓ ಅಣ್ಣ, ಓ ಅಲ್ಲಿ ಯಾರೋ ಮುಗ್ತಿರ್ಕಲ್ಲ ಆಗ್ಲೇ. ಗೈಸ್ ಮುಗೀತು ಈಗ ಲಾಗು. ಸೊ ಲಾಗ್ ಅಂತೀನಿ, ಮುಗೀತು. ರೀಲ್ಸ್ ಮುಗ್ಸ್ಕೊಂಬಂದ್ವಿ. ಅವರು ಎಲ್ಲರೂ ಮನೆ ಮನೆಗೆ ಹೊಂಟ್ರು. ಅಣ್ಣ ನೀನು ಮಗ ತೋರ್ಸಲ್ಲ ಅಣ್ಣ. ಹಾಂ ಸರಿ ಅಣ್ಣ, ದರ್ಶನ ಬರ್ತೀನಿ, ಬಾಯ್. ಸಿಗೋಣ, ಬಾಯ್. ಏನಾಗಡ ಬಾಯ್, ಸಿಗ್ತೀನಿ ಸುನಿ, ಬಾಯ್.
ಅಪ್ಪ ನೀನು ಬೈಕ್ ಸರಿ ಮಗ.
ಮುಟಿ ಬಾಯ್ಲಿ. ನಮ್ಮಮ್ಮ ಅಡುಗೆ ಮಾಡ್ತೈತೆ ಅಡುಗೆ.
ಆರಾಮ ಉದುರು ಉಗ್ಸಿ ಅಂತ ನಾನು ಅದ ನನ್ನ ನವಾಬ.
ಯಾರು
ಬಂತೋಗ್ಲು.
ಬೈಲ್ ಬೈಲಿ, ಏನು ಹೇಳ್ಕೊಡ್ತೀನಿ ಬೈ ಬೈಲಿ, ಏನು ಹೇಳ್ಕೊಡ್ತೀನಿ ಬೈಲಿ. ನಾನು ನಾನು ಹೇಳ್ದಂಗೆ ಹೇಳು ಸುಮ್ಮ ಬೈಲಿ.
ಫಸ್ಟ್ ಅಂಗಡಿಗೆ ಹೋಗ್ಬಾ.
ಅವುಗೆ ಪಾಗಲ್ ಹೈ ಪಾಗಲ್ ಅನ್ನು.
ಪಾಗಲ್ಲ ಪಾಗಲ್ ಏನು ಅಂತ ಗೊತ್ತಾ?
ಅಮ್ಮ ಪಾಗಲ್ ಅಂದ್ರೆ ಏನಲ್ಲ? ಪಾಗಲ್ ಅಂದ್ರೆ ಏನು?
ಅದು ಗೊತ್ತಿಲ್ಲದ್ರೇನು ನೋಡಬರ್, ನಾನು ಬೈತೀನಿ. ನನಗೆ ಸುಮ್ಮನಿರ್ಬೇಕು.
ಅದೆಲ್ಲ ಹಾಕಲ್ಲ,
ನನಗೆ ಬೇರೆಯವ್ರಿಗೆಲ್ಲ ತೋರ್ಸೋಕ್ಕೆ ನನ್ನ ಹತ್ರ ಜಾಸ್ತಿ ಬೈಬಿಡ. ನನ್ನ ಹತ್ರ ನಾನು ಹೇಳ್ತೀನಾರ ಹೇಳಿ.
ಪರವಾಗಿಲ್ಲ, ನಡೀತದೆ ಅದೆಲ್ಲ. ಹೊಟ್ಟೆಗೆ ಅಂತಾರೆ ನಮ್ಮ ಪರವಾಗಿಲ್ಲ ಅನ್ನೋ ಬೈಲೆ ನಿಂತ್ಕೊಳ್ಳೋದಿಲ್ಲಿಕ್ಕೆ ಇಟೇ ಏಟದಳ ಒಂದು ತುತ್ತಂಗೆ ಬಿಡು ಬಿಡು ಬಿಡೋ ಕಣೆ.
ನನ್ನ ಹತ್ರ ಗೋರ್ಮೆಂಟ್ ಸೀಲ್ಗಳ ಇರೋದು.
ಕೊಟ್ಟ ಏನಣ್ಣ ಸಜೆಷನು?
ಬೈಬೇಡ ಯೂಟ್ಯೂಬಲ್ಲಿ.
ನಾನು ಬೈಯಂಗೆ ಮಾಡೋದೆ ನೀವು. ಏಯ್ ಏನು ಗೊತ್ತಾ, ಈಗ ಸರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಎಮರ್ಜೆನ್ಸಿ ಐತೆ ತರು ಮನೆ ಹತ್ರ ಬಾ ಅಂತಂದೆ. ಏನು ಎತ್ಬೇಕಾ? ಹಾಂ ಸರಿ, ತರು ಮನೆ ಹತ್ರ ಬಾ ಅಂದೆ. ಏನು ಅಂತಂದ. ಇಲ್ಲ ಭಾಳ ಸೀರಿಯಸ್ ಐತೆ ನನಗೆ, ಸೀರಿಯಸ್ ಸಿಚುವೇಶನು ಬಾ ಅಂತಂದೆ. ಬರಲ್ಲ ಅಂತ ತಮಾಷೆ ಮಾಡ್ದೆ. ತಮಾಷೆ ಮಾಡೋ ನೀನೇ ಬೇಕಣ್ಣ, ಫುಲ್ ಸೀರಿಯಸ್ ಮಾತಾಡಕತ್ತಿದೆ ಹೆಂಗೆ ಹೆಂಗೆ ಅಂತ. ಬರಲ್ಲ ಬರಲ್ಲ ಅಂದರೆ ಇಡು ಫೋನು, ನನಗೇನು ಅಭ್ಯಂತರ ಇಲ್ಲ. ಅದೇ ಹಂಗಂದ್ರೆ ಸೀರಿಯಸ್ ಆಗ ಸೀರಿಯಸ್ ಆಗ್ತಾನೆ ಗೊತ್ತಾಗತ್ತೆ ಅಲ್ಲ. ಬಾ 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 ಅಂದರೆ ಅದೇನೋ ಫೋರ್ಸ್ ಮಾಡ್ದಂಗೆ ಗೊತ್ತಾಗುತ್ತೆ.
ಆಮ
ಕೇಳಿಲ್ಲ, ಫುಲ್ ಸೀರಿಯಸ್ ಆಗಿ ಕರ್ದೀನಿ.
ಹ್ಮ್
ಈಗ ಬಂದಾಗ ಅವ್ನಿಗೆ ಏನು ಹೇಳೋಣ, ಏನು ಮಾಡೋಣ, ಏನು ಏನು ಹೇಳ್ಬೋದು ಅವನಿಗೆ?
ಪಟೇಲಂಗೆ ಹೊಡೆದು ಬಿಟ್ಟಾರೆ.
ಇಲ್ಲ ಇಲ್ಲ ಬಂದಾಗ ನನಗೆ ನನಗೆ ಏನೋ ಪರ್ಸ್ನಲಾಗಿ ಏನೋ ಆಗೈತೆ ಅನ್ನೋ ಥರ ಮನೆಯಿಂದ ಮನೆ ಬಿಟ್ಟು ಹೊರಗೆ ಬಂದೆ ಅಂತ,
ಹೊರ ಬಿಟ್ಟು ಹ್ಞೂ ಅದು ಬಿಟ್ಟು ಹೇಳು ಮಚ್ಚಿ. ಮನೆ ಜಗಳ ಆಡ್ಕೊಂಬಂದ್ ಮನೆ ಜಗಳ ಮಾಡ್ಕೊಂಬಂದಿ ನಾನು.
ಮನೆ ಬಿಟ್ಟು ಬಂದೆ ಅಂತೀನಿ, ಮನೆ ಜಗಳ ಆಡ್ಕೊಂಡ್ ಬಂದೆ ಅಂತೀನಿ.
मजा आया।
ನೀನು ಫೋನ್ ಮಾಡಿ, ನೀನು ಫೋನ್ ಮಾಡಿ, ನೀನು ಫೋನ್ ಮಾಡಿ ಹೇಳ್ತೀನಿ. ಫೋನ್ ಮಾಡಿ ಹೊರು ಹೊರದು ಸಿಚುವೇಶನ್ ಸರಿ ಇಲ್ಲ, ಬೇಗ ಬಾ ಅಂತಾನೆ.
ಎಲ್ಲಿದ್ಯಾ
ಹಲೋ,
ಎಲ್ಲಿದ್ಯಾ?
ಮನೆ.
ಮನೆ ಹೊರಗೆ ಫೋನ್ ಮಾಡಿದ್ನಾ?
ಹ್ಮ್.
ಏನಂದ?
ಎಮರ್ಜೆನ್ಸಿ ಐತಿ, ಎಮರ್ಜೆನ್ಸಿ ಬಾ ಬಾ ಅಂತ ತರಮ ತಕ ಬಾ ಅಂತ.
ಉಂಕಣ ನನಗೆ ಅಳ್ಕಂತ ಏನಕ್ಕೋ ಫೋನ್ ಮಾಡಿದ್ದ ಹೊರು.
ಯಾರ? ಹಾ, ಏನಕ್ಕಂತೆ?
ಮನೆಗೇನೋ ಜಗಳ ಮಾಡ್ಕೊಂಡಿನಿ ಏನೋ ಅಂತಿದ್ದ.
ಹಾ.
ಮಚ್ಚಿ ಫುಲ್ ಸೀರಿಯಸ್ ಆಗಿ ಅಳ್ತಾ ಹೇಳ್ಕೊಂತಿದ್ದಾನೆಲ್ಲ ಮರ.
ನನ್ನ ಅಳ್ಲಿಲ್ಲ ಅವನು. ಒಬ್ಬ ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ ಅಂತ ಅಂತಿದ್ದ.
ಹಾಂ,
ಎಲ್ಲ ಇದಾನ ಅವನು?
ರೂಮ ಮಕ್ಕಂಡ ಕಣಲೆ ಅವನು. ನಾನು ಹೊರ ಬಂದೀನಿ, ರೂಮಲ್ಲಿ ಮಲ್ಕೊಂಡಾನೆ ನಮ್ಮನೆಗೆ.
ಹಾ. ಹ್ಮ್ ಹಾ.
ನಾನೀಗ ಹೊರ ಬಂದು ಮಾತಾಡ್ತಿದ್ದೆ ಹೊರಗೆ,
ನೀನು ಹೊರಗಂದ್ರೆ ರೂಮು ಮಕ್ಕಂಡನೆ ಅಂತ ಹೇಳು.
ಮನೆಯಿಂದ ಹೊರಗೆ.
ತರು ತರು ಮಚ್ಚಿ ಏನಂತ ಒಂದು ಕತೆ ಏನಂತ ಅಂದ ಎಲ್ಲಿದ್ದಾನೆ?
ಇಷ್ಟೊತ್ತಿಗೆಲ್ಲ ಹಾಂಪ ಬರೋ ಹೊರಗೆದಾನ ಅವನು. ಅಲ್ಲೇ ಅವ್ನು ಇಷ್ಟೊತ್ತಿಗೆ ಎಲ್ಲಾರ ಹೊರ ಬಂದಿದ್ದು ನೋಡಿ ಅವನು. ಒಳಗೆ ರೂಮಾಗಿದ್ದಾನೆ, ಮಕ್ಕಂಡ ರೂಮಾಗ
ಯಾರ?
ತಾಳೆ ಬಂದೆ ಬಂದೆ ತಾಳ, ಒಂದು ನಿಮಿಷ ನೋಡ್ಕೊಂಡ್
ರೂಮಾಗ ಅಲ್ಲಿ ಒಳಗಿದ್ದಾನೆ ಹೋಗಿ. ಇವನು ಆಸ್ಕರ್ ಲೆವೆಲ್ ಆ್ಯಕ್ಟಿಂಗ್ ಇವನು. ಬರ್ತೀಯ ಇಲ್ಲ ಅದನ್ನ ಹೇಳ, ಅವ್ನು ಯಾಕೋ ಅಳ್ತವನೆ.
ನಾನ್ ಬಂದು ಸರಿಯಾಕತ್ತ.
ಹಲೋ, ಏನ್ ಬರಲೇನಾ?
ಅಮ್ಮ ಇಲ್ಲದೆ ಬೈತಾನೆ ಅವನು.
ಇಲ್ಲ ಬ್ರೋ.
ಮನೆ ಬಿಟ್ಟು ಬಂದನಂತೆ ಅವನಿಗೆ ಬಟ್ಟೆ ಬೇರೆ ಎಲ್ಲ ತರ್ಬೇಕನ್ನ ನಿನಗೆ ಮನೆ ಬಿಟ್ಟು ಬಂದ ಜಗಳ ಮಾಡ್ಕೊಂಡಾಗ. ಅದೆಲ್ಲ ಬೇಡ, ಈಗ ಬರ್ತಿಲ್ಲ ಅದನ್ನ ಹೇಳಲೇ. ಅವ್ನು ಯಾಕೋ ಹೊಯ್ತವನಲ್ಲೇ ಅವನು.
ಅವನ ಹತ್ರ ನಾನ್ ಯಾಕೆ ಬರ್ಬೇಕು?
ನನ್ನ ಆ್ಯಕ್ಟಿಂಗ್ ಲೆವೆಲ್ ತೋರಿಸ್ತೀನಿ ಈಗ ಅವನಿಗೆ ಅಳ್ಕೊಂಡು ಮಾತಾಡ್ತೀನಿ.
ಏನ?
ಹಲೋ,
ಹಾ.
ಜೀವನದಾಗೆ ಮಚ,
ಹಲೋ.
ಜೀವನದಾಗೆ ನಿಮ್ಮಂಥ ಫ್ರೆಂಡ್ಸ್ಗಳು ಯಾರಿಗೂ ಬೇಡ ಕಣ.
ಹಾ ಹಾ. ಯಾಕ?
ದೇವ್ರೇ ಹೇಳ್ತೀನಲ್ಲ, ಸಾಯೋ ತನಕ ನೀನು ಮಾತಾಡ್ಸಿದ್ರೆ ಪೆಟ್ಟನ ಹೊಡೆದ್ಬಿಡು. ಆಯ್ತು, ಇಡು ಫೋನ್. ಎಲ್ಲ ಆಯ್ತು, ನಾನು ತರೋ ಮಾತಾಡಿದ್ದು ಕೇಳಿಸ್ಕೊಂಡೆ, ತರೋ ಹತ್ರ ನೀ ಮಾತಾಡಿದ್ದು ಕೇಳಿಸ್ಕೊಂಡೆ.
ಹಾ.
ಇಡು ಫೋನ್, ಇಡ್ಬಿಡು, ಬೇಡ ಬರಬೇಡ್ರಿ ನೀವು, ಎಲ್ಲಿಗೂ ಬರಬೇಡ್ರಿ ನೀವು, ಬೇಡ ಬೇಡ ನೀವು, ಇಡು ಫೋನ್.
ಏನಂತ ಏನಂತ
ಓ ಗಾಶ್ ಚಂದ ಅದಾವನು, ಗಾಬರಿ ಅದ ತಡಿ ನೋಡೋಣ ಏನ್ ಮಾಡ್ತಾನ
ಫೋನ್ ಮಾಡ್ತಾನೆ ಇನ್ನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತಾನೆ, ಈಗ ಮಾಡಲ್ಲ.
ಬರ್ತಾನೋ ಹೆಂಗೋ ಗೊತ್ತಿಲ್ಲ ಅವತ್ತು.
ಬರಲ್ಲ ಬರಲ್ಲ.
ಹಾ ಏಯ್ ಮಚ, ಇದಕ್ಕರ ಅವ್ನು ನಮ್ ನಂಬ್ಲೇಬೇಕು ಅವನು, ಇದಕ್ಕರ ನಂಬಕನು.
ಗಾಡಿ ತೆಗಿ.
ಫೋನ್ ಮಾಡು, ನೀನ್ ಫೋನ್ ಮಾಡಲಿ, ಅವ್ನು ಊಟಕ್ಕೆ ಹೋಗ್ಲಿ, ನೀನು ಊಟಕ್ಕೆ ಹೋಗು.
ನಾನು ಅವನಿಗೆ ಮಾಡಲ್ಲ, ಅವ್ನು ಮಾಡಲ್ಲ, ಅವ್ನು ಅವನಿಗೆ ಮಾಡಲ್ಲ, ಅವನು ಇಲ್ಲದೆ ಮಾತಾಡ್ತಾನೆ.
ಹಾಂ
ಈಗ ಮಾತು
ನಮ್ಮ ಹೋಗಿರ್ತೀನಿ ಇಷ್ಟು ನೋಡೋದು ಎಲ್ಲರೂ ಬೈತಾರೆ ನನಗೆ.
ಕೇಳಿದ್ರೆ ಹೇಳ್ಬೋದು ಅವನು ಏನಕ್ಕೆ ಎಂತಕ್ಕೆ ಬರಲ್ಲ ಬರಲ್ಲ
ಈಗ ಹೆಂಗ್ ಗೊತ್ತಾ ಅವ್ನು ಮಚ ನಮ್ ಬರ್ತಾನ? ಆ ನಿಜವಾದ ಫ್ರೆಂಡ್ ಆದ್ರೆ ಕಾಲ್ಗಟ್ಟೆ ಬರ್ತಾನೆ.
ಯಾವನು ಬರಲ್ಲ ಬಿಡು,
ಹಾ
ಬರಲ್ಲ.
ಬರಲ್ಲ.
ಅವ್ನು ದೇವ್ರ ಫೇಕ್ ಫ್ರೆಂಡ್ ಆದ್ರೆ ಬರಲ್ಲ. ಮಿತ್ ಇದ್ರ ತಮ್ಮನೆ ಅವ್ನು ಬಂದಿಲ್ಲ ಅಂದ್ರೆ ತಮ್ಮನೆ ಮಿತ್ರ ದ್ರೋಹಿ ಅಂತಾನೆ ಹಾಕೋದು, ಅವ್ನ ಫೋಟೋ ಹಾಕಿ ಹಾಕೋದು.
ಆಗ್ತೀಯಾ?
ಇಂಥವ್ರಿಗೆಲ್ಲ ಫ್ರೆಂಡ್ಸು ಅಂತಾರೇನಾ? ಮನೆಗೆ ಅದಕ್ಕೆ ಹೇಳೋದು ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ.
ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವ್ಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು?
ಇದ್ರ ಇದ್ರ ಮೇಲೆ ಬರಲ್ಲ ಅವ್ರು. ಇದ್ದ ಅವ್ನು ಬಂದ ಅಂದ್ರೆ ಇದೇ ಲಾಸ್ಟ್ ಕಣ, ಸಿ ಇದೇ ಲಾಸ್ಟ್. ಅವ್ನು ಬಂದ ಅಂದ್ರೆ ಇದೇ ಲಾಸ್ಟ್ ಆಗತ್ತೆ. ಸೀರಿಯಸ್ ಆಗಾದ್ರೂ ಬರಲ್ಲ ಅವನು,
ಬರೋದೇ ಇಲ್ಲ. ಏನ್ ತಿಪ್ಪರ್ಲಾಗ್ಬಿಡ್ದು ಬರಲ್ಲ ಅವನು.
ಬರಲ್ಲ ಅವನು.
ಅಷ್ಟೇ.
ಗೈಸ್, ಪ್ರಾಂಕ್ ಮಾಡಕ್ ಬಂದಿತ್ತು, ತರೋರ್ ಮನೆಗೆ ಊಟ ಆಯ್ತು.
ಮಾತ್ರ ಮಾಡ್ಬೇಡ.
ರೊಟ್ಟಿ
ಚಪಾತಿ ಕಣ, ಹ್ಞೂ ಚಪಾತಿ ಕಣ ಇದು.
ರೊಟ್ಟಿ ಅಲ್ಲೇ ಅದು, ಚಪಾತಿ ಅಲ್ಲ.
ಹೌದಾ
ರೊಟ್ಟಿ ಹೆಂಗೆ, ಚಪಾತಿ ಹೆಂಗಿರುತ್ತ?
ತಗೊಳ್ಳೋದು.
ಗೈಸ್, ಏನೋ ಮಾಡಕ್ ಬಂದು ಏನೋ ಆಯ್ತು, ತರೋರ್ ಮನೆಗೆ ಊಟ ಆಯ್ತು, ಏನೋ ಆಗಿಲ್ಲ. ನೀವು ಏಜ್ ಗೆಸ್ ಮಾಡ್ರಿ, ಇಪ್ಪತ್ನಾಲ್ಕು ವರ್ಷ ನಮ್ಮ ತರ ರೊಕ್ಕ, ಹ್ಞೂ ನಮ್ಮ ತರ ರೊಕ್ಕಗಿಂತ ದೊಡ್ಡನೇವನು. ಅಕ್ಕಗೆಲ್ಲ ಎಂಗೇಜ್ಮೆಂಟ್ ಆಯ್ತು. ಅವ್ನು ಆಡೋ ಹುಡುಗರು ಸುತ್ತ ಇರ್ತಾನೆ, ಊರು ಊರು ಕೇರ್ ಕೇರಿ ಇರ್ಬೆ ಇರ್ಬೆ ಓಡಾಡ್ದಂಗೆ ಓಡಾಡ್ತಾನೆ ನಮ್ಮ ಊರು ಸುತ್ತಲೂ.
ಸರಿ ಸರ್.
ತಗ ಗಾಡಿ ತಗ ಎತ್ಕೋ.
ಹೇಳಿ ತಗ, ಟೀ ಕುಡಿಕೋನ?
ಹೊಡಿಯಾಕ ಹೊಡಿತೀಯ
ಹಾಂ ಹೊಡಿತೀನೋ?
ನೀನು? ಹೊಡಿಬೇಕಾ?
ಹ್ಞೂ ನೀನು ಇದರಲ್ಲೇ ಬರ್ತೀಯಾ?
ಹ್ಞೂ.
ಪೆಟ್ರೋಲ್ ಉಳಿಸ್ತಾನೆ ಜಾಣ ಕಣ ಅವನು.
ಏ ಹಂಗಲ್ಲ, ಮತ್ತೆ
ಹ್ಞೂ ಒಯ್ಯೇ ಬಾ, ಜಾಸ್ತಿ ಮಾತಾಡ, ಪೆಟ್ರೋಲ್ ಉಳಿಸ್ತೀಯಾ ಅಂತ ಈಗ ಗೊತ್ತಾತ್ ಬಾ. ಹತ್ತು ಹತ್ತು ಬಾ.
ತಗೊಂಬಾನು ನಂದು ತಗೊಂಬಾರ ಬಾ.
ನಾನು ದೇವ್ರಣೆ ಜೀವ ಮಂದಾಗು, ನಾನು ಜೀವ ಮಂದಾಗು
ನಂದಾಗೆ ಒಂಬ ತಗ, ನಂದಾಗೆ ಒಂಬ.
ಬರ ಬರ ಬಾ, ತೆಗೆ ತೆಗೆ ಹತ್ತಿಗೆ ನಿಂದೆ ತೆಗೆ, ನಿನ್ ಗಾಡಿನೂ ತೆಗಿಬೇಕು. ಮೂವರು ನಿಂದ್ರಿಗೆ. ದೊಡ್ಡವ್ರ ಕೈ ಗಾಡಿ ಕೊಡ್ತೀವಿ ಯಾಕಳ, ದೊಡ್ಡವ್ರು ಹೇಳಿದ ಮಾತು ಕೇಳ್ಬೇಕಂತ ಸರ್ ಚಿಕ್ಕವರು.
ಹಾ, ಕೇಳ್ಬೇಕು, ಕಲಿಬೇಕು ಗಾಡಿ ಹೊಡೆಯೋದು.
ಅದಕ್ಕೆ ಹ್ಞೂ ತಾಯಣ್ಣ, ನಾ ಇದೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ನಮ್ಮ ಶರು ಹಿಂಗೆ ಇಷ್ಟು ಸೀರಿಯಸ್ ಆಗಿ ಹೇಳಿದ್ರು ಅವ್ನು ಅವ್ನು ಬರ್ತಾನೆ ಅಂತ ಭಾಳ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಸತತ ಅನ್ಕವನು ಅದುಯಾ ಸತತ ಅನ್ಕವನು.
ಇಷ್ಟೇ ಜೀವನ, Friends ಯಾರು ಬರಲ್ಲ.
ಯಾರು ಬರಲ್ಲ ಅಷ್ಟೇ.
ನಿಮಗ್ ನೀವು,
ಅಷ್ಟೇ, ನಮಗ್ ನಾವು
ನಿಮಗ್ ನೀವು ಹಂಗೆ, ನಮಗ್ ನಾವೇ.
ನೀವು ನಿಮ್ ಹುಡುಗಿ ಅಷ್ಟೇ.
ಯಾರ ಕಷ್ಟಕ್ಕೂ ಬರಲ್ಲ.
ಯಾರೇ ಅವನಲ್ಲೇ ಹೊಲ್ಸ್ ಮಾತಾಡ್ಬೇಡ ಒಂದ್ ನಿಮಿಷ ವಿಡಿಯೋ ಮಾಡೋ ತನಕ.
ವಯಸ್ಸಲ್ಲಿ ಮಾತಾಡ್ದೆ ಇವನು.
ಅವ್ನ್ ಹೊಲ್ಸ್ಕೊಂಡಲ್ಲೇ ಅವ್ನ್ ಬಾಯಿ ಚಕ್ರ ಹಾಕ್ಬೇಕು, ತಟ್ಕೆ ಟೀ ಕುಡಿತೀರ ನಿನಗೆ.
ಬೇರೆ ಕಡೆ
ಏನ್ ಗೊತ್ತಾ
ಹೇಳು.
ಗೈಸ್, ನಿಮಗ್ ನೀವು, ನನಗ್ ನಾನು.
ಹಾ
ಅಂದ್ರೆ ಏನ್ ಗೊತ್ತಾ, ಹಂಗಂತ ನೋಡೋದು ಸ್ಕಿಪ್ ಮಾಡಿ ಹೋಗಿದ್ದೀರಿ.
<laughs>
ಯೂಟ್ಯೂಬ್ ಯೂಟ್ಯೂಬ್ ವ್ಲಾಗ್ ನೀವು ನೋಡ್ಬೇಕು ಹಂಗಂತಲ್ಲ, ಮೋಟಿವೇಶನ್ ತಗೊಳ್ರಿ ಒಳ್ಳೆ ತರ ನೋಡ್ರಿ.
ಮೋಟಿವೇಶನ್
ಯಾರು ಯಾರಿಗೂ ಆಗಲ್ಲ, ನಿಮ್ ಜೀವನ ನೀವು ನೋಡ್ಕೊಂಬೇಕಷ್ಟೇ ಗಾಯ್ಸ್, ಅಷ್ಟೇ.
ಅಷ್ಟೇ. ಹಾ, ಅವ್ರವ್ರು ನೋಡ್ಕೋಬೇಕಷ್ಟೇ.
ಅವ್ನು ತೊಳ್ಕೊತಾನೆ, ನಾನು ನಾ ತೊಳ್ಕೊಂಬೇಕು.
ಅಷ್ಟೇ ಅಷ್ಟೇ.
ಅರ್ಥ ಇರ್ತೈತೆ, ಬೀಪ್ ಹಾಕಿನೇ ಅದೇನೋ ಅಂತ ನಿಮಗೂ ಅರ್ಥ ಇರುತ್ತೆ. ಬರ್ರಿ ಟೀ ಕುಡಿಯೋಣ. ಸೊ ಗಾಯ್ಸ್, ಬೇಜಾರಾಗ್ತೈತಿ. ಏನಂದ್ರೆ ಏನೋ ಆಗಿದೆ ಅಂತ ಸುಮ್ಮನೆ ನಾವು ಪ್ರ್ಯಾಂಕ್ ಮಾಡಕ್ ಕರ್ದಿರ್ಬೋದು, ಹೌದು ಪ್ರ್ಯಾಂಕ್ ಮಾಡಕ್ ಕರ್ದಿರ್ಬೋದು. ಅದು ಈ ಟೈಮಲ್ಲೇ ಕರ್ದೀವಿ ಪ್ರ್ಯಾಂಕ್ ಮಾಡೋದು. ಆಲ್ಮೋಸ್ಟ್ ಎಂಟೂವರೆ ಆಗಿತ್ತು, ಬರ್ಬೋದಿತ್ತು. ಮಗ ಕಳ್ಳನ್ ಮಗ ಬಂದಿದ್ರೆ ಎಷ್ಟೋ ಒಂದ್ ಲೆವೆಲಿಗೆ ಮನ್ಸಿಗೆ ಸಮಾಧಾನ ಆಗ್ತಿತ್ತು ಅವ್ನು ಬಂದಿದ್ರೆ. ಸಿಗ್ತಾನೆ ಗಾಯ್ಸ್, ಎಲ್ಲ ಹೋಗ್ತಾನೆ, ಹಿಡಿತೀವಾ ಹಿಡಿತೇ ಹಿಡಿತೀವಿ. ಬೈಲಿ ಏನ್ ಗೊತ್ತಾ, ಸರುಗೆ ಯಾಮರ್ಸಕ್ ಹೋದ್ವಿ. ಏನಂತ ಯಾಮರ್ಸಕ್ ಹೋದ್ವಿ ಅಂದ್ರೆ, ನಾನು ತರೋ ಮನೆ ತಕ ಹೋಗಿ ಫೋನ್, ನಾನು ತರೋ ಮನೆ ಹತ್ರ ಬಾ, ಭಾಳ ಸೀರಿಯಸ್ ಐತೆ, ಎಮರ್ಜೆನ್ಸಿ ಐತೆ ಸರು ಬಾ ಅಂತಂದೆ. ಯಾಕೆ ಏನು ಎಮರ್ಜೆನ್ಸಿ ನಂಬಲಿಲ್ಲ, ಇಲ್ಲ ಬಾ ಅಂತಂದೆ. ತರುವಿಂದ ಫೋನ್ ಮಾಡಿಸ್ದೆ, ಅಯ್ಯ ಭಾಳ ಎಮರ್ಜೆನ್ಸಿ ಐತೆ, ಅವನು ಮಲ್ಕೊಂಡಂಗಣ ಅಳ್ಕಂತ ಮನೆ ಬಿಟ್ಟು ಬಂದಾನಂತೆ ಅಂತ ಅಂತಂದೆ. ಕಳ್ಳನ ಮಗ ಬರಲೇ ಇಲ್ಲ ಬಾ. ಗೊತ್ತು, ನಾನು ಅಳ್ಕಂತ ಫೋನ್ ಮಾಡಿದೆ ಬೇಕು ಅಂತ, ಅಳ್ಕಂತ ನನಗೆ ಇದು ಬೇಡ ನನಗೆ ಅಳ್ಕಂತ ಫೋನ್ ಮಾಡೀನಿ. ಹ್ಞೂ ಸರಿ ಆಯಿತು ಅಂತಂದು ಕಟ್ ಮಾಡಿದ್ರು, ಬರಲೇ ಬರ್ದ ಮಗ. ಹಾಂ ನಾವು ಬರ್ತಾನೆ ಬಿಡು ಯಾಮರ್ಸ್ಬೋದು ಅಂತಂದ್ರೆ ಬರಲೇ ಇಲ್ಲ ಅಂತ ಸಿಗ್ತಾನೆ. ಅವ್ರ ಮನೆ ತರೋರ್ ಮನೆಗೂ ಮಟನ್ ಸಾರು ಮಾಡಿದ್ರು, ಒಂದು ಚಪಾತಿ ತಿನ್ಕೊಂಬಂದೆ. ನೋಡ್ರಿ, ಫಸ್ಟ್ ಪ್ರ್ಯಾಂಕ್ ಫ್ಲಾಪು, ಫಸ್ಟ್ ಪ್ರ್ಯಾಂಕೆ ಫ್ಲಾಪ್ ಐತಿ. ನಮ್ಮಮ್ಮಂಗೆ ಮಾಡ್ತೀನಿ ನೆಕ್ಸ್ಟ್ ಪ್ರ್ಯಾಂಕ್. ರೆಡಿ ಆಗು, ರೆಡಿ ಆಗಿ, ರೆಡಿ ಆಗಿ, ರೆಡಿ.
ಸಾಧ್ಯನಿಲ್ಲ. ಮೀಟರ್ ಬೇಕು, ಮೀಟರ್.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸಿಗ್ತೀನಿ ಗಾಯ್ಸ್, ಊಟ ಮಾಡೋದ್ರೆ ಸಿಗ್ತೀನಿ, ಬಾಯ್. ಗಾಯ್ಸ್ ಎಡಿಟ್ ಮಾಡಕ್ ಕುಂತಿದ್ದೆ, ನಮ್ಮ ಹುಡುಗ ಫೋನ್ ಮಾಡ್ದ, ಒಂದ್ ಕೆಜಿ ಸಕ್ಕರೆ ತಂದು ಕೊಡು ಅಂಗಡಿಗೆ, ಟೀ ಅಂಗಡಿಗೆ ಖಾಲಿ ಆಗ್ಬಿಟ್ಟಿದೆ ಅಂತ. ಈ ಟೈಮಾಗೆ ಅಲ್ಲೆಲ್ಲೂ ಸರ್ಕಲ್ ಅಂಗಡಿ ಓಪನ್ ಇರಲ್ಲ, ಅದಕ್ಕೆ ಫೋನ್ ಮಾಡ್ದ, ಹೋಗಿ ಅವನಿಗೆ ಸಕ್ಕರೆ ಕೊಡೋಕ್ ಹೋಗ್ತೀವಿ. ಇವನೇ ನೋಡ್ರಿ ಟೀ ಇದು ರಾತ್ರಿ ಎಬ್ರಿಸಿ ಸಕ್ಕರೆ ಕೇಳ್ದನು. ಓಪನ್ ಆಗ್ಬಿಡ್ತೇನಪ್ಪ ಸಕ್ಕರೆ? ಇಲ್ಲ ಸಕ್ಕರೆ ಏಯ್ ಗಟ್ಟಿಯಾಗಿಲ್ಲ.
ಗಟ್ಟಿ ಐತಲ್ ಗುರು ಅಲ್ಲೇ ಇದು.
ಏಯ್
ಸೀಸೆಗೆ ಗಟ್ಟಿ ಸಕ್ಕರೆ ಬರೋಸತಿಗೆ.
ಗಾಯ್ಸ್, ಈಗ ನಮ್ಮ ಹುಡುಗಗೆ ಸಕ್ಕರೆ ಕೊಟ್ಟು ಬಂದ್ವಿ ಟೀ ಅಂಗಡಿಗೆ. ಟೈಮ್ ಬಂದು ಹನ್ನೊಂದು ಕಾಲು. ನಾನು ಹೇಳ್ಬೋದಿತ್ತು ನಾ ಮಲಗಿದ್ದೀನಿ ಅಂತ, ಎಡಿಟಿಂಗ್ ಕೂತಿದ್ದೆ, ಮಲಗೋ ಟೈಮು ಮಲಗಿದ್ದೀನಿ ಅಂತ ಹೇಳ್ಬೋದಿತ್ತು, ಇಲ್ಲ ಕಾರಣ ಕೊಟ್ಟು ಇರ್ಬೋದಿತ್ತು. ಅದು ಫ್ರೆಂಡ್ಶಿಪ್ ಉಳ್ಸ್ಕೊಳೋದೊಂದು ದಾರಿ, ಹೌದಲ್ಲ? ನಾನು ನಮ್ಮ ಹುಡುಗ ಮಾಡಿದೆ, ಪ್ರ್ಯಾಂಕ್ ಮಾಡಿದ್ವಿ ಹೌದು, ಬಟ್ ನಿಜ ಆದಾಗ ಅವ್ನು ಬರ್ಲಿಲ್ಲ ಅಂದ್ರೆ ಅದಕ್ಕೆ ಹೇಳೋದು ಹುಷಾರಾಗಿರ್ರಿ ಅಂತ. ಇಷ್ಟ ಆಯ್ತು ಇವತ್ತಿನ ವ್ಲಾಗು. ನಿಮ್ಗೆ ನಾನು ನಾಳೆ ಸಿಗ್ತೇನೆ, ಡೈಲಿ ಸಿಗ್ತಾ ಇರ್ತೀನಿ. ಈ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಗಾಯ್ಸ್, ಸಿಗೋಣ ಗಾಯ್ಸ್ ಮುಂದಿನ ವ್ಲಾಗಲ್ಲಿ. ಬಾಯ್.